ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದಗಲ್ ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ. ಪ್ರತಿ ಸಂಡೇ ಇಲ್ಲಿ ಎತ್ತಿನ ಸಂತೆ ಆಗುತ್ತೆ ಮುದಗಲಲ್ಲಿ. ಇವತ್ತು ಎತ್ತುಗಳು ಬಹಳಷ್ಟು ಬಂದಿವೆ. ಇವತ್ತು ಎತ್ತುಗಳು ಏನು ರೇಟಲ್ಲಿ ಇಲ್ಲಿ ಮಾರುತ್ತೆ ಅಂತ ರೈತರಿಂದ ಮಾಹಿತಿ ಪಡೆದು ನಿಮಗೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ halliraita YouTube ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೆಲ್ಲ ಎತ್ತಿನ ಸಂತೆಯ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಭಾಳಷ್ಟು ಎತ್ತುಗಳು ಬಂದಿದೆ. ಈಗ ರೈತರಿಂದ ಮಾಹಿತಿ ಪಡೆಯೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ರಾಜು ರೀ.
ರಾಜು ಅಣ್ಣ, ನಿಮ್ಮ ಊರು?
ಗ್ರಂಟ್ಲ ತಾಂಡ ರೀ.
ಅಣ್ಣ, ಇಲ್ಲಿ ಮುದಗಲ್ ಸಂತೆಯಲ್ಲಿ ಎತ್ತುಗಳು ತಂದಿದ್ದೀರಾ?
ಹೌದ್ರಿ.
ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ ಎತ್ತುಗಳು?
1.20 ರೀ.
1.20.
ಹಾ.
ಅಣ್ಣ, ಇದು ವಯಸ್ಸು ಎಷ್ಟಲ್ಲಿಂದ ಐತೆ?
ಆರಲ್ ರೀ.
ಆರಲ್ಲಿ ಎರಡು.
ಎರಡು.
ಎರಡು ಆರಲ್ಲಿ ಐತೆ.
ಎರಡು.
ಗಳಕ್ಕೆ ಹೆಂಗೈತೆ ಅಣ್ಣ?
ಚಲೋ ಅದಾವ್ರಿ.
ಗಳಕ್ಕೆ ಚಲೋ ಐತೆ. ಸುಳಿಗಳೆಲ್ಲ ಸುದ್ದ ಐತೆ. ಹಾ ಅಣ್ಣ. ಅಣ್ಣ, ನಿಮ್ಮ ಇದು ಊರು ಯಾವ್ದಂದ್ರ?
ಗರಂಟ್ಲ ತಾಂಡ.
ಗುರುಗುಂಟ ತಾಂಡ. ಅಣ್ಣ, ಇದು ಫೈನಲ್ ರೀ ಬಿಡೋದು?
ಬಿಡೋದು 1.10 ರೀ.
1.10 ಬಂದ್ರೆ ಫೈನಲ್ ಬಿಡ್ತೀರಾ? ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಫೈನಲ್. ಮೊಬೈಲ್ ನಂಬರ್ ಬಾಯ್ ಬಿಟ್ಟಿಲ್ಲ ತಾಯ.
ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಹೆಸರು?
ಪುರುಷೋತ್ತಮ್ ರೀ.
ಪುರುಷೋತ್ತಮ. ಅಣ್ಣ, ಇದು ನಿಮ್ಮ ಊರು ಯಾವ್ದಣ್ಣ?
ಕುಪ್ಪೇಗುಡ್ಡ, ಲಿಂಗಸೂರು ತಾಲೂಕು ಕುಪ್ಪೇಗುಡ್ಡ ರೀ.
ಕುಪ್ಪೇಗುಡ್ಡ, ಲಿಂಗಸೂರು ತಾಲೂಕು. ಅಣ್ಣ, ಇದು ಜೋಡಿ ಎತ್ತುಗಳು ಏನ್ ಹೇಳ್ತಿದ್ದೀರಾ?
ಇವಕ್ಕೆ 1.45 ಹೇಳಿವ್ರಿ.
1.45.
ಹ್ಞೂ ರೀ.
ಅಣ್ಣ, ಏನ್ ವಯಸ್ಸಿಂದ ಇದೆ ಇದು?
ಇದು ನೋಡ್ರಿ, ಒಂದು 26 ತಿಂಗಳು ಇದೆ ನೋಡ್ರಿ.
26 ತಿಂಗಳು. ಅಲ್ಲಾಗಣ್ಣ?
ಒಂದು ನಾಲ್ಕಲ್ಲೇ, ಒಂದು ಎರಡಲ್ಲೇ.
ನಾಲ್ಕಲ್ಲು ಒಂದ್ ಎರಡಲ್ಲು. ಅಣ್ಣ, ಗಳಕ್ಕೆ ಹೆಂಗೈತೆ?
ಗಳೆ ಚಲೋ ಇದೆ ನೋಡ್ರಿ.
ಗಳಕ್ಕೆ ಚಲೋ ಅದ ಅಣ್ಣ.
ಭಾಳ ಚಲೋ, ಹುಡುಕಿಗೆ ಚಂದ ಇದಾವ.
ಹಾಂ ಅಣ್ಣ. ಅಣ್ಣ, ಫೈನಲ್ ರೇಟ್ ಏನ್ ಹೇಳ್ತಿದ್ದೀರಾ?
ಫೈನಲ್ ನೋಡ್ರಿ, ಫೈನಲ್ 1.25 ಆದ್ರೆ ಕೊಡ್ತೀವಿ ನೋಡ್ರಿ.
1.25 ಫೈನಲ್ ಬಿಡ್ತೀರಾ?
ಫೈನಲ್ ಫೈನಲ್ ಬಿಡ್ತೀವಿ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9071895571.
ಫ್ರೆಂಡ್ಸ್, ಇದು ಎತ್ತು ಜೋಡಿ ಚೆನ್ನಾಗಿದೆ. ಗಳಕ್ಕೆಲ್ಲ ಗ್ಯಾರಂಟಿ ಹೇಳಿದ್ದಾರೆ ಅಣ್ಣವರು. ನಿಮ್ಗೇನಾದರೂ ಈ ಥರ ಎತ್ತುಗಳು ಬೇಕಾದ್ರೆ ಅಣ್ಣವ್ರ ಹತ್ರ ಸಿಗುತ್ತವೆ. ಇವರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನೀವು ವ್ಯಾಪಾರ ಮಾಡ್ತೀರಾ?
ಇಲ್ರಿ, ನಾವು ರೈತರು.
ರೈತರು, ಓಕೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳ್ರಿ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮೌಲ ಸಾಬ್ರಿ.
ಅಣ್ಣ, ನಿಮ್ಮ ಊರು?
ಊರು ಉದ್ಭವ ರೀ. ಉದ್ಭವ ಮಸ್ಕಿ ಮೇಲೆ.
ಅಣ್ಣ, ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಜೋಡಿ 1.5 ಲಕ್ಷ.
1.5 ಲಕ್ಷ.
ಹಾಂ,
ಓಕೆ ಅಣ್ಣ. ಇದು ಎಷ್ಟಲ್ಲಿಂದ ಐತೆ ಊರುಗಳು?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರಲ್ಲು.
ಹಾಂ, ಎಲ್ಲ ಹೊಡೆದೈತ್ರಿ.
ಗಳೆ ಎಲ್ಲ ಹೂಡಿದೆ? ಎಲ್ಲ ಗಳೆ ಹೋಗ್ತವೆ, ಬಂಡಿ ಗಿಂಡಿ?
ಹಾಂ, ಎಲ್ಲ ಕಟ್ಟಿವ್ರಿ, ಬಂಡಿ ಹೊಡಿದೀವಿ.
ಓಕೆ ಫ್ರೆಂಡ್ಸ್, ಇಲ್ಲೆಲ್ಲ ಎತ್ತು ಜೋಡಿ ಚೆನ್ನಾಗಿದೆ. ಮುದ್ಗಲ್ ಸಂತೆಯಲ್ಲಿ ಅಣ್ಣವರು ತಂದಿದ್ದಾರೆ ಎತ್ತುಗಳು. 1.5 ಲಕ್ಷ ಹೇಳ್ತಾರೆ. ಫೈನಲ್ ಎಲ್ಲಿ ಬಿಡ್ತಾರೆ ಅಂತ ಹೇಳೋಣ. ಅಣ್ಣ, ಫೈನಲ್ ರೇಟ್ ಏನ್ ಹೇಳ್ತಿದ್ದೀರಾ?
ಫೈನಲ್ ಯಾರು 1.46 ಕೊಟ್ಟು ಬಿಡ್ತು.
1.40 ಬಂದ್ರೆ ಫೈನಲ್ ಬಿಡ್ತೀರಾ ಜೋಡಿ?
ಕೊಟ್ಬಿಡ್ತು. ಹಾಂ,
ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9902945887.
ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳ್ರಿ.
ಅಣ್ಣ ನಿಮ್ಮ ಹೆಸರು?
ದೌಲ್ ಸಾಬ್ ಅಂತ ಹೇಳ್ರಿ.
ದೌಲ್ ಸಾಬ್.
ಹ್ಞೂ ರೀ.
ಅಣ್ಣ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ ಊರುಗಳು ತಂದಿದ್ದೀರಾ?
ಹೌದ್ರಿ, ಊರುಗಳು ತಂದ್ರಿ.
ಏನ್ ವಯಸ್ಸಿಂದ ಐತೆ ಅಣ್ಣ ಇದು?
ಇವಿನ ಅಲ್ಲಿ ಮಾಡಿಲ್ರಿ ನಾ.
ಇನ್ನು ಅಲ್ಲಿ ಮಾಡಿಲ್ಲ.
ಹ್ಞೂ ರೀ.
ಗಳೆ ಹೊಡೀತಣ್ಣ?
ಇನ್ನ ಊರಿಲ್ರಿ.
ಇನ್ನ ಹೂಡಿಲ್ಲ.
ಮೇಸಕರ್ರ ಅವು.
ಮೇಸಕರಗಳು.
ಹ್ಞೂ ರೀ.
ಅಣ್ಣ ಏನ್ ರೇಟ್ ಏನ್ ಹೇಳ್ತಾ ಇದ್ದೀರಾ?
ಇವು 68 ಹೇಳ್ತೀವಿ ರೀ.
68.
ಹ್ಞೂ ರೀ.
ಬಿಡೋದು ಅಣ್ಣ ಫೈನಲ್?
ಫೈನಲ್ 58 ಬಂದ್ರೆ ಬಿಡ್ತೀವಿ ರೀ.
58 ಬಂದ್ರೆ ಫೈನಲ್ ಬಿಡ್ತೀರಾ?
ಹ್ಞೂ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ತಗೋರಿ, ನಂಬರ್ ತಗೋರಿ. 9972854439.
ಫ್ರೆಂಡ್ಸ್, ಸಣ್ಣ ವಯಸ್ಸಿನ ಊರುಗಳಿದೆ, ಇನ್ನೂ ಅಲ್ಲಚ್ಚಿಲ್ಲ ಇವು, ಗಳೆನೂ ಹೂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾರಾದರೂ ಮೇಸಿ ತಗೊಳ್ಳೋರಿದ್ರೆ ಇವರಿಗೆ ಕಾಲ್ ಮಾಡ್ಬೋದು. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಬಸವರಾಜ್ ಅಣ್ಣ.
ಬಸವರಾಜ್. ನಿಮ್ಮ ಊರಣ್ಣ?
ಮುದ್ದೇಬಾಳಲ್ಲಿ ಮುರಾ ಅಣ್ಣ.
ಮುರಾಳ, ಮುದ್ದೆಬಾಳತಲ್ಲಿ.
ಹ್ಞೂ ಹ್ಞೂ ರೀ.
ಅಣ್ಣ ನೀವು ವ್ಯಾಪಾರ ಮಾಡ್ತೀರಾ?
ವ್ಯಾಪಾರ ಮಾಡ್ತೀವಿ.
ಅಣ್ಣ ಈ ಜೋಡಿ ಏನು ಹೇಳ್ತಾ ಇದ್ದೀರಾ?
1.5 ಅಣ್ಣ.
1,05,000.
5.
ಏ ವಯಸ್ಸೇನಿದೆ ಇದು ಅಲ್ಲೋ?
ಆರಲ್ಲಿ ನಾಲ್ಕಲ್ಲಿ.
ಇದು ಆರಲ್ಲಿ ಈ ಕಡೆದು,
ಇದು ಅದು ನಾಲ್ಕಲ್ಲಿ, ಇದು ಆರಲ್ಲಿ.
ಇದು ನಾಲ್ಕಲ್ಲಿ ಇದೈತೆ, ಅದು ಆರಲ್ಲು.
ಹಾಂ, ಇದು ಆರಲ್ಲಿ. ಹಾಂ,
ಓಕೆ ಅಣ್ಣ. ಅಣ್ಣ ಫೈನಲ್ ಏನು ಹೇಳ್ತಿದ್ರಾ?
ಲಾಸ್ಟ್ 96 ಕೊಡ್ತೀವಿ, ಇರ್ಲಿಕ್ಕಿಲ್ಲ.
90,000 ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ,
ಓಕೆ ಅಣ್ಣ. ಗಳೆ ಎಲ್ಲ ಚೆನ್ನಾಗಿ ಹೋಗ್ತಾವ?
ಓದ್ತಾವಣ್ಣ.
ಆಯ್ತಣ್ಣ, ನಿಮ್ಮ ನಂಬರ್ ಹೇಳಿ ಅಣ್ಣ.
7760371021.
ಅಣ್ಣ ನಮಸ್ಕಾರ.
ನಮಸ್ತೆ ಅಣ್ಣ.
ಅಣ್ಣ ಇದು ಇನ್ನೊಂದ್ ಜೊತೆ ನಿಮ್ ಕಡೆ ಕರುಗಳು ಇದೆಯಲ್ಲ ಅಣ್ಣ, ಇದು ಏನ್ ವಯಸ್ಸಿಂದ ಇದೆ ಕರು?
ಹ್ಞೂ ಅಣ್ಣ. ಇದು ಅಲ್ಲಿ ಹಾಕೈತೆ, ಇದು ಹಾಕಿಲ್ಲ, ಅದು ಹಾಕೈತೆ ಅಲ್ಲಲ್ಲಿ.
ಆ ಕಡೆ ಅಲ್ಲಿ ಅಲ್ಲಿ ಹಾಕೈತೆ ಅಣ್ಣ, ಇದನ್ನು ಅಲ್ಲಿ ಹಾಕಿಲ್ಲ.
ಹಾ, ಇದು ಹಾಕಿಲ್ಲ ಹಾಕಿಲ್ಲ ಹಾಕಿಲ್ಲ.
ಅಣ್ಣ ಗಳೆ ಎಲ್ಲ ಹೂಡಿದ್ದೀರಾ?
ಹೂಡೈತೆ.
ಗಳೆ ಎಲ್ಲ ಹೋಗ್ತಾವ, ಬಂಡಿ ಗಿಂಡಿ ಎಲ್ಲ ಹೋಗ್ತಾವ?
ಹಾ, ಬಂಡಿ ರೆಡಿ ಐತೆ. ಗಳೆ ಭಾಳ ಹೊಡೆದಾಡಿಲ್ಲ ಏನೋ ಅನ್ನೋ ಸ್ವಲ್ಪ.
ಗಳೆ ಹೊಡೆದಾಡಿಲ್ಲ ಇನ್ನು. ಅಣ್ಣ ರೇಟ್ ಏನ್ ಹೇಳ್ತಿದ್ದೀರಾ?
ಇವಾಗ 95 ಹೇಳ್ತೀನಿ.
95.
ಹಾಂ, 86 ಬಿಡ್ತೀವಿ, ಇರ್ಲಿಕ್ಕಿಲ್ಲ ಅಣ್ಣ.
ಬಿಡೋದಣ್ಣ ಫೈನಲ್ 80,000.
ಆದ್ರೆ ಬಿಡುದು, ಇರ್ಲಿಕ್ಕಿಲ್ಲ.
80,000 ಬಂದ್ರೆ ಫೈನಲ್ ಬಿಡ್ತೀರಾ?
ಲಾಸ್ಟ್ ಇದು.
ಅಣ್ಣ ಮತ್ತೊಂದ್ಸಲ ನಿಮ್ಮ ನಂಬರ್ ಹೇಳಿ.
7760371021.
ಫ್ರೆಂಡ್ಸ್, ಇಲ್ಲಿ ಸಣ್ಣ ವಯಸ್ಸಿನ ಚಿಕ್ಕ ಕರುಗಳಿದೆ, ಗಳೆ ಹೂಡಿದ್ದಾರೆ ಅಂತ, ಬಂಡಿ ಎಲ್ಲ ಹೋಗ್ತದೆ, ಗಳೆ ಸರಿಯಾಗಿ ಹೋಗ್ತದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲೋ ಇರೋದೆಲ್ಲ ಹೇಳ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಈ ಕರುಗಳು ತಗೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವರು ವ್ಯಾಪಾರ ಮಾಡ್ತಾರೆ, ಇವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರತಿ ಸಂತೆಯಲ್ಲಿ ಇರ್ತಾರೆ ಇವರು. ಕಾಕ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ನಾನಪ್ಪ.
ಶರಣಪ್ಪ.
ನಾನಪ್ಪ ನಾನಪ್ಪ.
ನಾನಪ್ಪ. ನಿಮ್ಮ ಊರಣ್ಣ?
ಜಕ್ಕಿನ ಬಿಡ.
ಅಣ್ಣ ಇದು ಊರುಗಳು ಏನ್ ರೇಟ್ ಹೇಳ್ತಿದ್ದೀರಾ?
ಇವ ಏಳಾಗ 85, ಏಳಾಗ 85, 86 ಕೊಡೋದು.
ಜೋಡಿ 85,000. ಏನ್ ಅಲ್ಲಿಂದ ಐತೆ ಅಣ್ಣ ಇದು?
ಹಾಂ,
ಎಷ್ಟು ಅಲ್ಲಿಂದ ಐತೆ?
ಇದು ಮೊನ್ನೆ ಕಡೆ ಐತಿ, ಇದು ಎರಡಲ್ಲಿ ಐತಿ.
ಎರಡಲ್ಲಿ.
ಹ್ಞೂ,
ಓಕೆ ಅಣ್ಣ. ಅಣ್ಣ ಫೈನಲ್ ಬಿಡೋಣ, ಫೈನಲ್ ಎಷ್ಟಕ್ಕಾದ್ರೂ ಬಿಡ್ತೀರಾ ಲಾಸ್ಟ್?
ಎರಡು ಎರಡಲ್ಲಿ. ಹಾಂ, ಫೈನಲ್ 80ರ ಮೇಲೆ.
ಹಾ, 80ರ ಮೇಲೆ.
ಹ್ಞೂ,
ಅಂದ್ರೆ 80,000 ಬಂದ್ರೆ ಬಿಡ್ತೀರಾ?
ಒಂದು ಎರಡು ಮೇಲೆ ಆದ್ರೂ ಬಿಡ್ತೀವಿ, 90.
82,000 ಆದ್ರೆ ಬಿಡ್ತೀರಾ?
ಹ್ಞೂ.
ಓಕೆ.
ಕಾಕ ನಮಸ್ಕಾರ.
ನಮಸ್ಕಾರ.
ಕಾಕ ನಿಮ್ಮ ಹೆಸರು?
ದೇವಪ್ಪ. ದೇವಪ್ಪ.
ದೇವಪ್ಪ. ನಿಮ್ಮ ಊರಣ್ಣ?
ಹಾಂ, ಅಂದಾಳ.
ಅಂದ.
ಹಾಂ,
ಹಾ, ಎತ್ಗಳು ಏನ್ ರೇಟ್ ಹೇಳ್ತಾ ಇದ್ದೀರಾ ಇದು?
ಇವು 1.25 ರೀ.
1.20 ಹೇಳ್ತಾ ಇದ್ದೀರಾ?
ಹಾಂ
ಅಣ್ಣ ಇದು ಹಲ್ಲು ಹಾಕಿದ್ಯಾ?
ಹಾಂ, ಅಲ್ಲ ಹಾಕ್ಯಾವ, ಬಾಯ್ ಮಾಡ್ಯಾವ.
ಬಾಯ್ ಮಾಡಿ ಅಲ್ಲ, ಬಾಯ್ ಬಿಡು.
ಹಾಂ ಹಾಂ,
ಅಣ್ಣ ಗಳಕ್ಕೆ ಹೆಂಗ ಅಣ್ಣ?
ಗಳಕ್ ಬಾಯ್ ಮತ್ತೆ ಹೆಂಗ ಬತ್ತಿ ಹೋಗವ, ಏನು ತೆಲಿ ತಗ್ಸಿಗಲ್ಲ ಬಗ್ಸಿಗಲ್ಲ.
ಗ್ಯಾರಂಟಿ?
ಗ್ಯಾರಂಟಿ, ಹುಡುಕಿ ಗ್ಯಾರಂಟಿ.
ಅಣ್ಣ ಬಿಡೋದು ಫೈನಲ್
ಫೈನಲ್ ಒಂದ್ರಾಗ 5 ಹೋಗ್ಲಿ ಬರಲಿ, 5 ಹೋಗ್ಲಿ ಬರಲಿ.
ಒಂದ್ರಾಗ ಅಂದ್ರೆ 90,000 95,000 ಆದ್ರೆ ಬಿಡ್ತೀರಾ?
ಅದು ಬಿಡೋದು ಇಲ್ಲ, ಒಳ್ಳೆಯದು.
95,000 ಫೈನಲ್ ಬಂದ್ರೆ ಬಿಡ್ತೀರಾ?
ಹಾಂ, ಎಲ್ಕಾರಿಲ್ಲ
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಐತಿ ನಮ್ದು.
ಫ್ರೆಂಡ್ಸ್, ಇಲ್ಲೆಲ್ಲ ದನಗಳ ಸಂತೆಗಳ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ, ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ನಿಮಗೆಲ್ಲ ನನ್ನ ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಒಳ್ಳೆ ನನಗೆ ಪ್ರೋತ್ಸಾಹ ನೀಡ್ತಿದ್ದೀರಾ, ಇದೇ ರೀತಿ ನಿಮ್ಮ ಸಪೋರ್ಟು ನನ್ನ ಜೊತೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು.